ಆಳಂದ್ ತಾಲೂಕಿನ ಶಾಸಕರಾದ ಬಿ ಆರ್ ಪಾಟೀಲ್ ಅವರು ಒಂದು ಆಡಿಯೋ ವೈರಲ್ ಮಾಡಿದ್ದಾರೆ. ರಾಜ್ಯದ ರಾಜೀವ್ ಗಾಂಧಿ ಹೌಸಿಂಗ್ ನಿಗಮದ ಒಬ್ಬ ಮಂತ್ರಿಯ ಪಿ ಎಸ್ ಜೊತೆ ಮಾತಾಡಿ, ನೀವು ಏನು ದಂಧ ಮಾಡ್ಲಿಕತ್ತೀರಿ, ಮನೆಗಳು ಮಾರ್ಲಿಕತ್ತೀರಿ ಅಂತಂದು ಅವರಿಗೆ ಪ್ರಶ್ನೆ ಮಾಡ್ತಾರೆ. ಮಾಡಿ ಕೊನೆಯಲ್ಲಿ ಅವ್ರಿಗೆ ಏನು ಹೇಳ್ತಾರೆ, ನಾನು ಮಾತಾಡಿದ್ರೆ ಸರ್ಕಾರ ಅಳಗ್ಯಾಡುತ್ತೆ ಅಂತಂದು ಹೇಳ್ತಾರೆ ಅವ್ರಿಗೆ. ಆದರೆ ನಾವು ಅವರಿಗೆ ಕೇಳೋದೇನು ಪ್ರಶ್ನೆ ಅಂತಂದ್ರೆ, ನೀವು ಮಾತಾಡಬೇಕಾಗಿತ್ತು ಯಾವಾಗ? ಹೌಸಿಂಗ್ ಬೋರ್ಡ್ದು ಮನೆಗಳು ಅಪ್ರೂವ್ ಆದವು ನವಂಬರ್ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಮತ್ತು ನೀವು ಈಗ ಆಡಿಯೋ ಮಾತಾಡಿ ಈಗ ಆಡಿಯೋ ವೈರಲ್ ಮಾಡ್ಲಿಕತ್ತೀರಿ, ಆರು ತಿಂಗಳ ಡಿಫ್ರೆನ್ಸ್ ಆಯ್ತು. ನಿಮಗೆ ಜನಪರವಾದಂಥ ಕಾಳಜಿ ಇತ್ತು ಅಂತಂದ್ರೆ ಯಾವ ಸಂದರ್ಭದಾಗ ಮನೆ ಅಪ್ರೂವ್ ಮಾಡಿದ್ರು ರಾಜ ರಾಜೀವ್ ಗಾಂಧಿ ನಿಗಮದವ್ರು, ಅವಾಗೇ ನೀವು ದುಡ್ಡು ತೊಗೊಂಡು ಮಾಡೀರಿ. ಈ ಮುಂದೆ ಅಲ್ಲಿನೂ ಇವ್ರು ದುಡ್ಡು ತೊಗೋತಾರ, ಅಲ್ಲಿ ಬಡವರು ದುಡ್ಡು ಕೊಟ್ಟರೆ ಮನೆ ತೊಗೊಳೋದು ಎಷ್ಟು ಸರಿ ಅಂತಂದು ನೀವು ಅವಾಗೇ ಧ್ವನಿ ಎತ್ತಬೇಕಾಗಿತ್ತು. ಅದಲ್ಲಿ ಬಿಟ್ಟು ಆರು ತಿಂಗಳು ಬಿಟ್ಟು ನೀವು ಈಗ ಧ್ವನಿ ಎತ್ತಲಗತ್ತೀರಿ ಅಂತಂದ್ರೆ ನಮ್ಗೆ ಹೆಂಗೆ ಅನಿಸ್ಲತ್ತದ ಅಂತಂದ್ರೆ, ನಮ್ಮಲ್ಲಿ ಹಳ್ಳಿಯಲ್ಲಿ ಒಂದು ಮಾತು ಹೇಳ್ತಾರೆ, ಸೌ ಚುವ ಮಾರ್ಕೆ ಬಿಲ್ಲಿ ಹಚ್ಕೋಗೈತಿ ಅಂತ. ಅಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ನೀವು ತಾಲೂಕಾದಾಗ ಮಾಡಿ ಈಗ ಅದರ ಆರೋಪ ರಾಜೀವ್ ಗಾಂಧಿ ನಿಗಮದ ಮ್ಯಾಗ ಅಲ್ಲಿ ಮಂತ್ರಿ ಮ್ಯಾಗ ಮಾಡ್ಲಿಕತ್ತೀರಿ. ಯಾಕಂದ್ರೆ ತಾಲೂಕಾದಾಗ ಪ್ರತಿ ಮನೆಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಎತ್ತದವ್ರು ಯಾರು? ಅಲ್ಲಿ ಅಧ್ಯಕ್ಷರು ಇದ್ದವ್ರು ಯಾರು? ಕಾಂಗ್ರೆಸ್ ಪಾರ್ಟಿದ ಅಧ್ಯಕ್ಷರ ಹರ, ನಿಮ್ಮ ಕಾರ್ಯಕರ್ತರೇ ಹರ. ಅಲ್ಲಿ ದುಡ್ಡು ಎತ್ತದವ್ರು ಕಾಂಗ್ರೆಸ್ದವ್ರು. ಇಲ್ಲಿ ಮಾಡಿರೋಂಥ ಭ್ರಷ್ಟಾಚಾರ ನೀವೇ ಹೋಗಿ ಆರೋಪ ಮಾಡೋದು ನಿಗಮದವ್ರ ಮ್ಯಾಗ. ಇದು ಎಷ್ಟು ಸರಿ? ಇದು ಯಾಕೆ ಇಷ್ಟು ಲೇಟ್ ಮಾಡಿ ಮಾಡ್ಲಿಕತ್ತಾರ ಅಂತಂದ್ರೆ ನಮಗೆ ಏನು ಅನಿಸ್ಲತ್ತದ, ಇವರು ತಮಗೆ ವೈಯಕ್ತಿಕವಾಗಿ ಸ್ಥಾನಮಾನ ಮಂತ್ರಿ ಸಿಗಲಿಲ್ಲ, ಮಂತ್ರಿ ಸ್ಥಾನಮಾನ ಸಿಗಲಿಲ್ಲ, ಅಥವಾ ಈಗ ಏನಾರ ಒಂದು ದೊಡ್ಡ ಡೀಲ್ ಬಂದದವ್ರಿಗೆ, ಆ ಡೀಲ್ ಮಾಡಿಸ್ಕೊಳ್ಳೋಕೆ ಹೆದರ್ಸೋ ಸಲುವಾಗಿ ಈ ರೀತಿ ಆರೋಪ ಮಾಡೋದು. ನಾವು ಮಹಾಭಾರತ ನೋಡೀವಿ. ಮಹಾಭಾರತನಾಗ ಶಕುನಿ ಇರ್ತಾನೆ. ಶಕುನಿ ಏನು ಹೇಳ್ತಾನ ಅಂತಂದ್ರೆ ಕೌರವರ ಜೊತೆಯಲ್ಲಿ ಇರ್ತಾನ, ಅವರಿಗೆ ಮಾರ್ಗದರ್ಶನ ಮಾಡ್ತಿರ್ತಾನೆ. ನಾವು ನೋಡೋರಿಗೆಲ್ಲ ಕೌರವರಿಗೆ ಏನು ಅನ್ನಿಸ್ತಿರ್ತದ, ಶಕುನಿ ನಮ್ಮ ಪರವಾಗಿ ಹಣ ಅಂತಂದು. ಆದ್ರೆ ಅವನ ಮೂಲ ಉದ್ದೇಶ ಏನಿರ್ತದ ಅಂತಂದ್ರೆ, ಅವನ ಸಹೋದರಿ ಏನು ಗಾಂಧಾರಿ ಇರ್ತಾಳ, ಆ ಗಾಂಧಾರಿಗೆ ಒಯ್ದು ಧೃತರಾಷ್ಟ್ರ ಏನು ದೃಷ್ಟಿಹೀನ ಇರ್ತಾನ, ಅವನ ಜೊತೆ ಮದ್ವೆ ಮಾಡ್ತಾ ಭೀಷ್ಮ. ಅದು ಅವಮಾನ ಆಗ್ತದ ಅವನಿಗೆ. ಮತ್ತು ಅವರು ಮೊದಲ ಈಕಿಗೆ ಗಾಂಧಾರಿಗೆ ಏನು ಮಾಡಿರ್ತಾರ, ಮಾಂಗ್ಲಿಕ್ ಹಳ ಅಂತಂದು ಒಂದು ಕುರಿ ಜೊತೆ ಲಗ್ನ ಮಾಡಿರ್ತಾರೆ. ಇದು ಭೀಷ್ಮಗೆ ಗೊತ್ತಾಗಿ ಇವರಿಗೆಲ್ಲ ಸೆರೆವಾಸಕ್ಕೆ ತಳ್ತಾನೆ. ಇವರು ಎಲ್ಲ ವಂಶಸ್ಥರು ಜೈಲ್ನಾಗ ಸಾಯ್ತಿರ್ತಾರೆ. ಅವಾಗ ಶಕುನಿಗೆ ಅವರಪ್ಪ ಮತ್ತು ಇವ್ರು ಶಪಥ ಮಾಡ್ತಾರೆ, ನಾವು ಕುರು ವಂಶವನ್ನು ಸರ್ವನಾಶ ಮಾಡಬೇಕು ಅಂತ.